ಉರಿಗನ್ನ ಗುಂಗುರ ಗೂದಲ ಬಂಗಾರಗನ್ನ ಉರಿಮರಿ ದೇವರ ಉಗ್ರಗನ್ನ ತೆರೆದ ನೋಡಿದರ ಮುಂದ ಹನ್ನೆರಡು ಹರದಾರಿ, ಹಿಂದ ಹನ್ನೆರಡು ಹರದಾರಿ ಸುಟ್ಟು ಹೋಗುವಂತಹ ಬರಮದೇವರು ಸೂರಮ್ಮ ದೇವಿಯ ಉದರದಿಂದ ಜನಿಸಿರುವ, ಬಾಗಿನಾಡ ಬಂಕನಾಥನ ಮರ್ದನ ಮಾಡಿ ಮಾಯಕ್ಕನ ಬಚ್ಚಲಗಲ್ಲ ಅನಿಸಿರುವ, ಶಿಕಾಸುರ ದೈತನ ಮರ್ದನ ಮಾಡಿ ಶಿರಾಡುನ ಮಠ ಅನಿಸಿರುವ, ಗಜಸುರ ದೈತನ ಮರ್ದನ ಮಾಡಿ ಗಜಲಿಂಗ ನಾಮ ಪಡೆದಿರುವ, ಕೋನೇಶ್ವರ ದೈತನ ಮರ್ದನ ಮಾಡಿ ಕೋನೂರು ಕಲಿಸಿದ್ದ ಅನಿಸಿಕೊಂಡಿರುವ ನನ್ನಪ್ಪ ಬೀರದೇವರ ಒಂದು ಜಾತ್ರಾ ಮಹೋತ್ಸವ ಬಹಳ ಸುಂದರವಾಗಿ ನೆರವೇರಿಸಿಕೊಡ್ತಿರುವಂತಹ ಕಮಿಟಿಯ ಸರ್ವ ಅಧ್ಯಕ್ಷರಿಗೆ, ಸರ್ವ ಸದಸ್ಯರಿಗೆ, ಗ್ರಾಮದ ಎಲ್ಲ ಗುರು ಹಿರಿಯರಿಗೆ, ತಾಯಂದಿರಿಗೆ, ಅಕ್ಕ ತಂಗಿಯರಿಗೆ, ಅಣ್ಣ ತಮ್ಮಂದಿರಿಗೆ, ಹಾಗೆ ಹೂವಿನಂತೆ ಹೇಳುತ್ತಿರುವ ಎಲ್ಲ ಮುದ್ದಾದ ಮಕ್ಕಳಿಗೆ ಪ್ರೀತಿ ತುಂಬಿದ ಸ್ವಾಗತ, ಸುಸ್ವಾಗತ ನಗೈತ ಈಗ ನೇರವಾಗಿ ಕಾರ್ಯಕ್ರಮವನ್ನ ಪ್ರಾರಂಭಿಸ್ತಾ ಇದ್ದೇವೆ. ಹಾ, ತಾಯಂದ್ರು ಬಹಳ ಜನ ಬಂದಿದ್ದೀರಿ, ಬಹಳ ಖುಷಿ ಆಗತ್ತ. ಅಣ್ಣ, ದಯವಿಟ್ಟು ಸ್ವಲ್ಪ ಲೈಟ್ ಹಚ್ಚ. ಓಕೆ, thank you. ಯವ್ವ, ತಾಯಂದ್ರ ಆಶೀರ್ವಾದ ಬಹಳ ದೊಡ್ಡದು ಯವ್ವ. ಮನಸ್ಸು ಬಿಚ್ಚರಿ ನಗರಿ, ಮನಸ್ಸು ಮುಚ್ಚರಿ ನಗರಿ. ಮಗಲ್ ಕೂತರ್ ತೊಡಿ ಮಂಗ್ ಚಪ್ಪಡಿಸಿದ್ರು ಪರವಾಗಿಲ್ಲ. ಹಾ, ದಯವಿಟ್ಟು ಚಪ್ಪಾಳೆ ತಟ್ಟಿ ಹರಿಸುವಂತ ಕೆಲಸ ತಾಯಂದಿರದಾಗಿರ್ಲಿ. ಯಾಕೆ ಹೆಣ್ಮಕ್ಳ ಮಾತಿರತ್ ಕರಿತೇವೆ ಅಂದ್ರೆ ಜಾಸ್ತಿ ಮಾತಾಡ್ತಾರಂತ ಮಾತಿರತ್ ಕರಿತೇವ್ರಿ. ನಮ್ ಗಣಮಕ್ಳು ಹೆಣ್ಮಕ್ಳು ಏನ್ ಡಿಫರೆಂಟ್ ಅನ್ನೋದು ಹೇಳ್ಬಿಡ್ತೀನಿ. ಗಣಮಕ್ಳು ಬಹಳ ಸಿಂಪಲ್ ರೀ. ನಾವು ಈಚೆ ಕಡೆ ಕಿವಿಲೆ ಕೇಳಿ ಈಚೆ ಕಡೆ ಕಿವಿಲೆ ಬಿಟ್ಟು ಬಿಡ್ತೇವೆ. ಆದ್ರೆ ಹೆಣ್ಮಕ್ಳು ಹಂಗಲ್ರಿ, ಎರಡು ಕಿವಿಲೆ ಕೇಳಿ ಕರೆಕ್ಟ್ ಬಾಯಿಲೆ ಬಿಟ್ಟು ಬಿಡ್ತಾರೆ. ಆದ್ರೆ ಏನ್ ಬಾಯಲ್ಲಿ ಬಿಡ್ತಾರೆ ಅಂತಂದ್ರೆ ಹೇಳಲ್ಲ. ಯಾಕಂದ್ರೆ ಅವಾಗ ಸರ್ಕಾರ ನಿಮ್ ಪರವಾಗಿ ನಿಂತು ಬಿಟ್ಟೈತಿ. ಎರಡೆರಡು ಸಾವಿರ ರೂಪಾಯಿ ಕೊಡಾಕತ್ತಾರ, ಬಸ್ ಫ್ರೀ ಮಾಡ್ಯಾರ. ಬಸ್ ಫ್ರೀ ಮಾಡ್ಯಾರ ಅಂತ ಹೇಳಿ ದಯವಿಟ್ಟು ತಿಂಗಳಿಗೆ ಇಪ್ಪತ್ತು ಸಲ ತವ್ರ ಮನೆಗೆ ಹೋಗಾಕ್ ಹೋಗ್ಬ್ಯಾಡ್ರಿ. ಮನ್ಯಾಗ ಯಜಮಾನ್ರ ಕಡೆನೂ ಸ್ವಲ್ಪ ಲಕ್ಷ ಇರ್ಲಿ. ಹಾ, ಯಾಕಂದ್ರ.